ಒಂದ್ಸಲಿ ಭೇಟಿಯಾಗಿದ್ದೀನಿ. ಅವ್ರು ನಮ್ಮ ನಂಬರೆಲ್ಲ ತಗೊಂಡವ್ರು, ಅವ್ರ ಕಾಂಟ್ಯಾಕ್ಟ್ ನಮ್ಗೆ ಕೊಟ್ಟವ್ರೆ. ಪಾಪ ಹೋಗವ್ರೆ, ಒಳ್ಳೇದಾಗಲಿ.
ಅಂದ್ರೆ ಅದೇ ನೂರು ಕೋಟಿ ರೂಪಾಯಿ ನಾಯಿ ಇದೆ ಅಂತ ಎಲ್ಲ ಹೇಳಿ ಇದು ಮಾಡಿದ್ರು.
ಆಮೇಲೆ ಅದು ಹೇಳ್ರಿ. ಹಾಂ,
ಸೊ ಅದ್ರ ಬಗ್ಗೆ ಕೇಳಿದ್ರಾ ನೀವು ಮುಂಚೆ ಏನಾದ್ರು?
ಹಣ ದುಡ್ಡು ಕಾಸು ಬೆಲೆ ಕಟ್ಟೋದು ಬೆಲೆ ಕಟ್ಸ್ಕೊಳೋದು ಪರಮಾತ್ಮ ಇಚ್ಛೆ, ನಮ್ಗೆ ಅದು ಗೊತ್ತಿಲ್ಲ, ನಾವು ಅವೆಲ್ಲ ಹೇಳಲ್ಲ. ಆತ್ಮ ಅದೇನೋ ಹೇಳ್ ಅದು ಯಾರೆಲ್ಲ ಕೋಟಿಗಳು ಬರ್ತದೆ, ನಾನು ಅದು ಬಿಟ್ಟು ಬಂದೆ ಅಂತ ಗೌರವ ಏನೋ ಭಗವಂತನ ಇಚ್ಛೆ. ಅವರು ಬೆಳೆಯೋಕ ಬೆಳೆಸೋಕೆ ಯಾರೂ ಅಲ್ಲ, ಪರಮಾತ್ಮನು. ಅರೇ ನೀರು ದೊಣ್ಣೆನಾಕ ಅಪ್ಪಣೆ ಇಲ್ಲ ಅಂತ ಅಂದಮೇಲೆ ಮಾತುಗಳ್ಕ ಅಳ್ಬರೋ ಒಂದು ಮಾತು ಹೇಳೋರು, ನೀ ಮಾಟ್ಲಿಕ್ಕಿ ನಾ ಯಾತ್ಲಿಕ್ಕಿ ಲೆಕ್ಕಲೇದ್ರ ಅಂತ ಬೇಜಾರು ಮಾಡ್ಕೊಂಬೇಡ್ರಿ. ಅಂದರೆ ಆಡೋ ಮಾತ್ಕ ಕರಡಿಕ್ ಬೆಳೆಯೋ ಜುಟ್ಕ ಇದೈತಾ ಲೆಕ್ಕಾಚಾರ ಹಂಗಿರಲ್ಲ. ಅದಕ್ಕೆ ನಾವು ಅವೆಲ್ಲ ಮಾತಾಡಲ್ಲ. ಗೋಲ್ಡ್ ಸುರೇಶ್ ಅಣ್ಣ ವಿಚಾರದಾಗೂ ನಾನು ಹೇಳಿದ್ದೆ ಅಷ್ಟೇ, ನಮ್ಗೆ ಅವ್ರ ಪರಿಚಯ ಇಲ್ಲ ಅಂತ ಹೇಳಿದ್ದೀನಿ ಬಿಟ್ರೆ ಇವ್ರಿಗೆ ಇವ್ರಿಗೆ ಬೇಕಾದಂಗೆ ಹಾಕೊಂಡ್ಬಿಟ್ರು. ಈ ಹಣ್ಣು ವಿಚಾರದಾಗೂ ಅಷ್ಟೇ, ನಮ್ಗೆ ಮಾಹಿತಿ ಇಲ್ಲ. ದನ ಕಟ್ಟೋ ಅನ್ಕೋದ್ಬಿಟ್ಟು ನೂರು ಕೋಟಿ ರೂಪಾಯಿ ನಾಯಿ ಅಂದ್ರೆ ನಾನೇನು ಹೇಳಿ?
ಸರ್, ಅದೇ ಹಸು ಕಟ್ಟೋದ್ರಿಂದ ಅಲ್ಲ, ಎತ್ತುಗಳನ್ನ ಕಟ್ಟೋದ್ರಿಂದ ಕೇಳ್ತಿರೋದು.
ಹಾಂ ಹಾಂ
ಹೈಯೆಸ್ಟ್ ಅಂದ್ರೆ ಎಷ್ಟು ಕಾಸ್ಟ್ಲಿಯೆಸ್ಟ್ ಎತ್ತುಗಳನ್ನ ಕಟ್ಟಿದೀರಾ ಸರ್?
ಅಕ್ಕ ಅಕ್ಕ ಇವತ್ತವರೆಗೂ ಹೇಳ್ತೀನಿ, ಬೆಲೆ ನಾವು ಕಟ್ಟೋದು, ಬಸವಣ್ಣ ಕಟ್ಸ್ಕೊಳಲ್ಲ. ಅವರು ಅವ್ರ ಇಚ್ಛೆ ಒಂದು. ಅದು ಹೇಳ್ನಲ್ಲ, ಈ ದುನಿಯಾ ಹೆಂಗೆ ಅಂತಂದರೆ ನವರಂಗಿ ದುನಿಯಾ ಇದು. ಏನ ಇನ್ನೊಂದ್ಸಲ ಯಾಕ್ರಿ ಇದನ್ನ ನವರಂಗಿ ದುನಿಯಾ ಅಂದರೆ, ಇಲ್ಲಿ ನಾಟಕ ಇದು ಆಡೋರ್ಗೆ ಅಷ್ಟು ಫೋಕಸ್ಸು, ಇಲ್ಲಿ ಒರಿಜಿನಾಲಿಟಿಗೆ ಬೆಲೆ ಕಮ್ಮಿ ಹೆಂಗೆ ಅಂತ ಹೇಳ್ತೀನಿ ಕೇಳ್ರಿ. ನನ್ನ ಎಕ್ಸ್ಪೀರಿಯನ್ಸ್, ಓನ್ ಎಕ್ಸ್ಪೀರಿಯನ್ಸ್. ಒಂದು ವ್ಯಕ್ತಿ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನಂತೆ, ಒಂದು ಅಪರೂಪವಾದ ಒಂದು ಕಲ್ಲು ಸಿಗ್ತದೆ, ಏನೋ ಒಂದು ಕಲ್ಲು ಎತ್ಕೊಂತಾನಂತೆ. ಇದೇನಿದು ಬೇರೆ ಥರ ಐತೆ ಅಂದ್ಬಿಟ್ಟು ಫಸ್ಟ್ ಗುಜರಿ ಅಂಗಡಿಗೆ ಹೋಗ್ತಾನಂತೆ. ಅಣ್ಣ ಇದು ಏ ಏನಿದು ಚೆನ್ನಾಗೈತೆ, ಒಂದು ಹತ್ತು ರೂಪಾಯಿ ಕೊಡ್ತೀನಿ ಅಂದಂತೆ. ಇದೇನಪ್ಪ ಇದು ಹತ್ತು ರೂಪಾಯಿ ಕೊಡ್ತೀನಿ ಅಂದ್ರೆ, ಇರು ನೆಕ್ಸ್ಟ್ ಹೋಗೋಣ ಅಂದ್ಬಿಟ್ಟು ದುಕಾನಿ ಅಂಗಡಿಗೆ ಹೋದ್ನಂತೆ. ಪರವಾಗಿಲ್ಲ ನೂರು ರೂಪಾಯಿ ಕೊಡ್ತೀನಿ ಅಂದಂತೆ. ಅದನ್ನ ಎತ್ಕೊಂಡು ತಿರ್ಗಿ ಮುಂದಕ್ಕೆ ಹೋದ್ನಂತೆ. ಇನ್ನೂ ಒಂದು ಇದು ಬಂಗಾರ ಅಂಗಡಿ, ಏ ಇದೇನೋ ಬೆಲೆ ಬಾಳೋ ವಸ್ತು, ಐದು ಸಾವಿರ ಕೊಡ್ತೀನಿ ಅಂದಂತೆ. ಇವ್ನಿಗೆ ಅಷ್ಟಕ್ಕಾಗುತ್ತಂತೆ. ಇದೇನಪ್ಪ ನೂರು ರೂಪಾಯಿ ಹತ್ತು ರೂಪಾಯಿ ಐದು ಸಾವಿರ, ಈ ಪುರಾತನ ವಿಜ್ಞಾನ ಐತೇನೋ ಅಲ್ಲಿ ಹೋದ್ನಂತೆ. ಏನ್ರಿ ಐನೂರು ಕೋಟಿ ಇದು ಅಂದಂತೆ. ಹೆಂಗೆ ಐನೂರು ಕೋಟಿ ಅಂದರೆ ಒಂದು ವ್ಯಕ್ತಿ ಒಂದು ಬ ಇದು ವಸ್ತು ಕರೆಕ್ಟಾಗಿರೋ ಜಾಗಕ್ಕೆ ಹೋದ್ರೆ ಅದು ಕರೆಕ್ಟಾಗಿರೋ ಬೆಲೆ ಸಿಕ್ಕೋದು. ಅರ್ಥ ಆಯ್ತಾ ಅಕ್ಕ? ತಪ್ಪು ತಿಳಿಬೇಡ್ರಿ. ಯಾಕೆ ನಾನು ಹೇಳ್ದೆ ಅಂತಂದರೆ, ಗುಜ್ರಿ ಅವ್ನಿಗೆ ಗೊತ್ತಿರೋದು ತಟ್ಟಿ ಅದನ್ನ ಮಾರೋದು ಅಷ್ಟೇ, ದುಕಾನಿ ಅಂಗಡಿ ಅವ್ನಿಗೆ ಗೊತ್ತಿರೋದು ಅದಕ್ಕೆ ಅಂದ್ಬಿಟ್ಟು ಮಾರೋದು. ಅರ್ಥ ಮಾಡ್ರಿ. ಬಂಗಾರ ಅಂಗಡಿ ಅವನ್ಗೆ ಕೆ ಜಿ ತೂಕ ಮಾಡಿ ಮಾರೋದು. ಪುರಾತನ ವಿಜ್ಞಾನದವನ್ಗೆ ಸೈಂಟಿಸ್ಟ್ ನೋಡ್ತಾನೆ ಇದು ಕಲ್ಲೇನು ಇದ್ರದ್ದು ಇದೇನು ಅಂತ. ಅರ್ಥ ಮಾಡ್ರಿ. ಹಂಗೆ ವ್ಯಕ್ತಿ ವ್ಯಕ್ತಿತ್ವನ ಯಾರಿಂದನೂ ಅಳಿಯೋಕ್ಕಾಗಲ್ಲ. ಬೆಲೆ ಅನ್ನೋದು ನಾವು ಕಟ್ಟೋದು ಅಲ್ವಾ? ಅದಕ್ಕೆ ಬೆಲೆ ಕಟ್ಟೋದು ತಗೊಳೋದು ನನಗೆ ಗೊತ್ತಿಲ್ಲ.
ಬಸವಣ್ಣ ಆಗಲಿ ಮೂಗ್ಜೀವ ಆಗಲಿ, ಇಡೀ ಪ್ರಪಂಚದಾಗ ನಾನು ಮನ್ಸಾರ ಹೇಳ್ತೀನಿ, ಬಟ್ಟೆ ಹಾಕೋ ಪ್ರಾಣಿ ಒಂದೇನೆ ಡೊಂಗಿ, ಮೋಸ, ಕಪಟ. ಬಟ್ಟೆ ಹಾಕ್ದಿರೋ ಪ್ರಾಣಿ ಯಾವತ್ತೂ ಯಾರನ್ನೂ ಮೋಸ ಮಾಡಿಲ್ಲ, ಯಾರಿಗೂ ದ್ರೋಹ ಬಗ್ದಿಲ್ಲ. ಉದಾಹರಣೆ ಹುಲಿಗಳಿರ್ಬೋದು, ನಾಯಿ, ನರಿ ಯಾವುದೇ ಇರ್ಬೋದು, ತಿಕ್ಕಾ ತೊಳೆಯಲ್ಲ, ಅಲ್ಲುಜ್ಜಲ್ಲ, ವಾಸನೆ ಇಲ್ಲ ಅವತ್ರ. ನಮ್ಮನಿ ಬಟ್ಟೆ ಹಾಕೋ ಪ್ರಾಣಿ ದಿನಕ್ಕೆ ಎರಡೆರಡು ಸಲ ಸೆಂಟ್ ಹೊಡ್ಕೊಂಡು ಸ್ನಾನ ಮಾಡಿದ್ರು ದುರ್ವಾಸನೆ ಹೋಗಲ್ಲ, ದುರ್ಬುದ್ಧಿ ಬಿಡಲ್ಲ. ನಾನು ಸೇರಿಸಿ ಹೇಳ್ತಾ ಇರೋದು ಇದ್ರನ್ನ, ಕರೆಕ್ಟಾ? ಆದ ಕಾರಣಕ್ಕೆ ಈ ಬಿಗ್ ಬಾಸಲ್ಲಿ ಕಲ್ತಿದ್ದು ನಾನೇನು ಅಂತಂದರೆ, ನಾವು ನಮ್ಮದು ಅನ್ನಷ್ಟೇ ಬದುಕ್ಬೇಕು. ನಾವು ಇನ್ನೊಬ್ಬರು ವಿಚಾರ ಇನ್ನೊಂದು ಅಲ್ಲಿ ಕೇಳ್ತಾರೆ, ನೋಡಿದ್ರ ಇಲ್ಲ ಸ್ವಾಮಿ ಅಂದ್ಬಿಟ್ರೆ ಏನಿಲ್ಲ, ನೂರು ಕ್ಯಾಮ್ರಾ ನೋಡ್ದಿದ್ದು ನಾವೇನು ಹೇಳೋದು ಅಲ್ವಾ? ಆ ಕಾರಣಕ್ಕೆ ನಾನು ಇವತ್ತು ಹೇಳ್ತೀನಿ, ಹೋಗಿರೋರ್ಕ ಒಂದೇ ಹೇಳೋದು, ಧೃತಿ ಕೆಡಬೇಡ್ರಿ, ಇನ್ನೊಬ್ರನ್ನ ಮೆಚ್ಚಬೇಕಂತ ಆಡಬೇಡ್ರಿ. ಆಮೇಲೆ ಈ ಕಟ್ತಾರೆ ಕತೆಗಳು, ಈ ಬೆಂಕಿ ಬೆಲೆ ಒಲೆ ಅಂದ್ಬಿಟ್ಟು, ಅವಕ್ಕೆಲ್ಲನೂ ದಯವಿಟ್ಟು ಮನ್ಸು ಕೊಡಬೇಡ್ರಿ. ಯಾಕಂದರೆ ಎಷ್ಟೋ ಜನ ಎಷ್ಟೋ ಅವ್ರ ಮನ್ಸುಗಳು ಕಳ್ಕೊಂಡ್ಬಿಟ್ಟು ಒಂಥರ ಇದಾಗೋತಾರೆ. ನಾನೇ ನೋಡ್ರಿ ಇವಾಗ ಕುಗ್ಬಿಟ್ಟೆ, ಅರ್ಥ ಮಾಡ್ರಿ. ಈ ಪಾಪ ಈ ಅಮಾಯಕರ ಅಂತ ಹೋಗ್ಬಿಟ್ಟು ಒಂಥರ ಪಪೇಡ್ ಮಾಡಿಬಿಟ್ಟಾಗ ಬೇಜಾರಾಗ್ತದೆ. ಆ ಕಾರಣಕ್ಕೆ ದಯವಿಟ್ಟು ಎಲ್ಲರೂ ಒಳ್ಳೆ ರೀತಿಯಿಂದ ಪ್ರೋತ್ಸಾಹ ಮಾಡ್ರಿ ಎಲ್ರಿಗೂ. ಈ ಬಿಗ್ ಬಾಸ್ ಹನ್ನೆರಡು ಸೀಸನಲ್ಲಿರೋ ಎಲ್ಲ ಕಂಟೆಸ್ಟೆಂಟ್ಗೂ ನಾನು ಮನಸಾರ ಹರಿಸ್ತೀನಿ, ಚೆನ್ನಾಗಾಗಲಿ ಅಂತ. ನಾನು ಯಾರನ್ನೂ ಕೆಳಗೆ ಹಾಕಿ ಯಾರನ್ನೂ ಮೇಲೆ ಹಾಕಿ ನಾನು ಮಾತಾಡೋದು.